ನಮಸ್ಕಾರ ಎಲ್ರಿಗೂ, ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ಇದೀಗ ಈ ಒಂದು ಕೆ ಪಿ ಎಸ್ ಸಿ ಅವರು, ಅಂದರೆ ನಾವು ಕರ್ನಾಟಕ ಲೋಕಸೇವಾ ಆಯೋಗ ಅಂತ ಏನು ಹೇಳ್ತೀವಿ, ಇವರು ತಮ್ಮ ಒಂದು ಪರೀಕ್ಷೆಯ ಒಂದು ಮಾದರಿಯಲ್ಲಿ ಹಲವಾರು ಬದಲಾವಣೆಗಳನ್ನು ತಂದಿದ್ದಾರೆ. ಸೊ ಆ ಬದಲಾವಣೆಗಳು ಏನಿವೆ, ಕೆ ಪಿ ಎಸ್ ಸಿ ಇನ್ನು ಮುಂದೆ ಯಾವ ರೀತಿಯಾಗಿ ಪರೀಕ್ಷೆಯನ್ನು ನಡೆಸುತ್ತೆ, ಯಾವ ಒಂದು ಮಾದರಿಯಲ್ಲಿ ಪರೀಕ್ಷೆಗಳನ್ನು ಮಾಡುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ಏನಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ಮಾಹಿತಿಗಳನ್ನು ನಾವು ನಮ್ಮ ಚಾನಲಲ್ಲಿ ಕೊಡ್ತಾ ಇರ್ತೇವೆ. ಹಾಗೆ ತರಗತಿಗಳು ಮತ್ತು ವಿಶೇಷವಾಗಿ ಜನರಲ್ ನಾಲೆಜ್ ಸಂಬಂಧಪಟ್ಟಂತೆ ಡೈಲಿ ಕರೆಂಟ್ ಅಫೇರ್ಸ್ ಪ್ರಶ್ನೆಗಳನ್ನು ಕೂಡ ನಮ್ಮ ಕಮ್ಯುನಿಟಿ ಪೋಸ್ಟ್ನಲ್ಲಿ ಹಾಕ್ತಾ ಇರ್ತೀವಿ. ಸೊ ಬನ್ನಿ, ಯಾವ ರೀತಿಯಾಗಿ ಬದಲಾವಣೆ ಆಗಿದೆ ಅಂತ ನೋಡೋಣ. ಮೊದಲಿಗೆ ಇದು ಬಂದ್ಬಿಟ್ಟು ಅಫಿಷಿಯಲ್ ನ್ಯೂಸು, ಯಾವುದೇ ರೀತಿಯಾದಂಥ ಒಂದು ಸುಮ್ಮನೆ ಗಾಳಿ ಸುದ್ದಿ ಆಗಿರೋದಿಲ್ಲ. ನೋಡ್ತಾ ಇರ್ಬೋದು ನೀವು, ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಉತ್ತರ ಪತ್ರಿಕೆಯ ಸ್ಕ್ಯಾನ್ ಬಳಿಕೆಯವೇ ಕೀ ಉತ್ತರ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೀವು ರೀಸೆಂಟಾಗಿ ನೋಡಿರ್ಬೋದು, ಯಾವುದೇ ಎಕ್ಸಾಮ್ಸ್ ಆದರೂ for example P D O H K exam ಆದರೂ ನಾಲ್ಕನೇ ದಿವಸಕ್ಕೆ ಒಂದು ಕೀ ಆನ್ಸರ್ನ ಬಿಟ್ಟಿದ್ರು. ಅದಾದ ಮೇಲೆ ನಾನ್ ಎಚ್ ಕೆ ಎಕ್ಸಾಮ್ಸ್ ಆದಮೇಲೆ ಇನ್ನೂವರೆಗೂ ಕೂಡ ಕೀ ಆನ್ಸರ್ ಬಿಟ್ಟಿಲ್ಲ. ಸೊ ಇದು ನಿಮಗೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಎಲ್ಲರೂ ಯೋಚನೆ ಮಾಡ್ತಾ ಇದ್ರು ಯಾಕೆ ಬಿಟ್ಟಿಲ್ಲ, ಏನಾಗಿದೆ ಅಂತ ನೀವೆಲ್ಲರೂ ತಲೆ ಕೆಡಿಸ್ಕೊಂಡಿದ್ರ. ಬಟ್ ಅದಕ್ಕೆ ಕೆ ಪಿ ಎಸ್ ಸಿ ಅವರು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನಂದರೆ, ಉತ್ತರ ಪತ್ರಿಕೆ ಸ್ಕ್ಯಾನ್ ಬಳಿಕವೇ ಕೀ ಉತ್ತರವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಲ್ಲದೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆ ನೇಮಕಾತಿ ಪರೀಕ್ಷೆಗಳಲ್ಲಿ ಪಾರದರ್ಶಕತೆ ಸುಧಾರಣೆ ತರುವ ಪ್ರಯತ್ನವಾಗಿ ಪರೀಕ್ಷೆ ನಡೆದ ಬಳಿಕ ಉತ್ತರ ಪತ್ರಿಕೆಯು ಆಪ್ಟಿಕಲ್ ಮಾರ್ಕ್ ರೆಕಗ್ನೈಸೇಷನ್ ಶೀಟ್ ಅಂದರೆ ಒ ಎಮ್ ಆರ್ ಅಂತ ಏನು ಹೇಳ್ತೀವಿ ನಾವು, ಆ ಸ್ಕ್ಯಾನಿಂಗ್ ಮುಗಿಸಿದ ಬಳಿಕವೇ ಕೀ ಉತ್ತರಗಳನ್ನು ಬಿಡುಗಡೆ ಮಾಡಲು ಕರ್ನಾಟಕ ಲೋಕಸೇವಾ ಆಯೋಗ ನಿರ್ಧರಿಸಿದೆ. ಏನಂದರೆ, ನಿಮ್ಮ ಒಂದು ಪರೀಕ್ಷೆ ಬರೆದಾದ ಮೇಲೆ ನಿಮ್ಮ O M R sheet scan ಆದಮೇಲೆ ಆ ಒಂದು ಕೀ ಉತ್ತರನ ಬಿಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದರೆ ಯಾಕೆ ಈ ರೀತಿ ಕೆ ಪಿ ಸಿ ಅವರು ಹೇಳ್ತಾರಂದರೆ, O M R sheet exam ಸೆಂಟ್ರಿಂದ ಹೋಗಿ ಅವರಿಗೆ ತಲುಪೋದಕ್ಕೆ ಸುಮಾರು ಒಂದು ದಿವಸ ಆದರೂ ಬೇಕಾಗುತ್ತೆ. ಆ ಮಧ್ಯದಲ್ಲಿ ಕೀ ಆನ್ಸರ್ ಏನಾದರೂ ಬಿಟ್ಟರೆ ತಿದ್ದುಪಡಿ ಮಾಡ್ತಾರೆ, ಅಥವಾ ಅವ್ರ ಹತ್ರ ಹೋಗಿ ಇದ್ಮೇಲೆ ಸೊ ಅದು ಸ್ಕ್ಯಾನ್ ಆಗೋಕ್ಕೆ ಸ್ವಲ್ಪ ದಿವಸ ತಗೊಳುತ್ತೆ. ಆ ಮಧ್ಯದಲ್ಲಿ ಯಾರಾದರೂ ಕೀ ಆನ್ಸರ್ ನೋಡಿಬಿಟ್ಟು ಓ ಎಮ್ ಆರ್ ಶೀಟ್ ತಿದ್ದುವಂಥ ಸಾಧ್ಯತೆ ಇರುತ್ತೆ. ನೀವು ಈಗಾಗಲೇ ನೋಡಿದರೆ ಎಷ್ಟು ಸ್ಕ್ಯಾಮ್ಗಳಿದ್ದಾವೆ, ನಿಮಗೆ ಮತ್ತೆ ಹೇಳುವಂಥ ಅವಶ್ಯಕತೆ ಇಲ್ಲ. ಎಷ್ಟೋ ಜನ ಓ ಎಮ್ ಆರ್ ತಿದ್ದಿದ್ದಾರೆ, ಬ್ಲೂಟೂತ್ ಯೂಸ್ ಮಾಡಿದ್ದಾರೆ. ಸೊ ಸ್ಕ್ಯಾಮ್ಗಳಿಂದ ಒಂದು ಅವುಗಳನ್ನೆಲ್ಲ ಸ್ಕ್ಯಾಮ್ಗಳಿಂದ ಕಾಪಾಡೋದಕ್ಕೆ ಈ ರೀತಿಯಾದ ಹೊಸ ನಿಯಮಗಳನ್ನು ತಂದಿದ್ದಾರೆ. ಅದಾದ ಮೇಲೆ ನೆಕ್ಸ್ಟ್ ನೋಡುತ್ತಾ ಹೋಗೋದಾದರೆ, ಆಯೋಗದ ನಿರ್ಣಯದಂತೆ ಡಿಸೆಂಬರ್ ಎಂಟರಂದು ನಡೆದ ಉಳಿಕೆ ಮೂಲ ವೃಂದದ ಒಂದೂರ ಐವತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ P D O exams one fifty ಏನು ಹುದ್ದೆಗಳ ನೇಮಕಾತಿ ಪರೀಕ್ಷೆಯಿಂದಲೇ ಈ ಹೊಸ ಪ್ರಯತ್ನವನ್ನು ಅನುಷ್ಠಾನಗೊಳಿಸಲಾಗಿದೆ. ಸೊ ನಾನು ಆಗಲೇ ಹೇಳಿದಾಗೆ ನಾನ್ ಎಚ್ ಕೆ ಎಕ್ಸಾಮ್ಸಿಂದ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ.
ಸೊ ಮುಂದೆ ನಡೆಯುವ ಎಲ್ಲ ಪರೀಕ್ಷೆಗೂ ಇದೇ ಪದ್ಧತಿಯನ್ನು ಅನುಸರಿಸ್ತಾರಂತೆ. ಸೊ ಪರೀಕ್ಷೆ ನಡೆದ ನಂತರ ಎಲ್ಲ ಉತ್ತರ ಪತ್ರಿಕೆಗಳು ಮೌಲ್ಯಮಾಪನ ಕೇಂದ್ರಕ್ಕೆ ತಲುಪಿದ ಒಂದು ತಿಂಗಳ ಒಳಗೆ ಸ್ಕ್ಯಾನಿಂಗ್ ಮುಗಿಸುವ ಗುರಿಯನ್ನು ಹೊಂದಿದೆ. ಸೊ ಒಂದು ಯಾವುದೇ ಎಕ್ಸಾಮ್ ನೋಡಿದ್ರೂ ಒಂದು ತಿಂಗಳ ಒಳಗಡೆನೆ ಆ ಒಂದು ಸ್ಕ್ಯಾನಿಂಗ್ನ ಮಾಡುವಂಥ ಗುರಿಯನ್ನು ಕೆ ಪಿ ಎಸ್ ಸಿ ಅವರು ಇಟ್ಕೊಂಡಿದ್ದಾರೆ. ಅದಾದ ಮೇಲೆ ಸ್ಕ್ಯಾನಿಂಗ್ ಮುಗಿದ ಬಳಿಕ ಅಭ್ಯರ್ಥಿಗಳ ಅಂಕಗಳ ಡಾಟಾ ಕೆ ಪಿ ಎಸ್ ಸಿಯಲ್ಲಿ ಸುರಕ್ಷಿತವಾಗಿ ಸೇರಿದ ಬಳಿಕವೇ ಕೀ ಉತ್ತರವನ್ನು ಬಿಡುಗಡೆ ಮಾಡ್ತಾರೆ. ಸೊ ನಿಮ್ಮ ಸ್ಕೋರ್ಗಳನ್ನು ಅವರು ಸ್ಟೋರ್ ಮಾಡಿದ ಮೇಲೆ, ಅಂದರೆ ಅವ್ರ ಹತ್ರ ನಿಮ್ಮ ಸ್ಕೋರ್ಗಳ ಲಿಸ್ಟನ್ನು ಅವರು ರೆಡಿ ಮಾಡ್ಕೊಂಡ್ಮೇಲೆ ಅವಾಗ ಕೀ ಉತ್ತರಗಳನ್ನ ಬಿಡ್ತಾರಂತೆ. ಅದಾದ ಮೇಲೆ ಕೀ ಉತ್ತರಗಳನ್ನ ಬಿಟ್ಟಾದ್ಮೇಲೆ ಆಕ್ಷೇಪಣೆಯನ್ನು ಆಹ್ವಾನಿಸ್ತಾರೆ. ಯಾವುದೇ ರೀತಿ ಅವ್ರ ಕೀ ಆನ್ಸರ್ ಕೊಟ್ಟರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಅದಕ್ಕೆ ನೀವು ಒಂದು ಆಕ್ಷೇಪಣೆಯನ್ನು ಸಲ್ಲಿಸಿ ಅಂತಿಮ ಕೀ ಉತ್ತರಗಳನ್ನು ಬಿಡುಗಡೆ ನಂತರ ನಿಮ್ಮ ಒಂದು ಸ್ಕೋರನ್ನು ಅವರು ಪ್ರಕಟಿಸ್ತಾರೆ, ಯಾರು ಎಷ್ಟು ಸ್ಕೋರ್ ಮಾಡಿದ್ರು ಅಂತ ಹೇಳಿದ್ದಾರೆ. ಸೊ ಪಾರದರ್ಶಕತೆ ಎಲ್ಲೆಲ್ಲಿ ಇರಲಿದೆ? ಸೊ ನೋಡೋದಾದ್ರೆ ಪರೀಕ್ಷೆ ನಡೆದ ಮೂರ್ನಾಲ್ಕು ದಿನಗಳಲ್ಲಿ ಕೀ ಉತ್ತರಗಳನ್ನು ಬಿಡುಗಡೆ ಮಾಡುವುದರಿಂದ ಪರೀಕ್ಷಾ ಅಕ್ರಮಗಳು ನಡೀಬಹುದು ಅನ್ನೋಂಥ ಒಂದು ಭಯ ಇದೆ. ಅಂಥ ಸಾಧ್ಯತೆಗಳಿಗೆ ಅವಕಾಶ ಸಿಗದಿರಲು ಈ ಪ್ರಯತ್ನ ಮಾಡುವಂತೆ ಅಭ್ಯರ್ಥಿಗಳು ಸಲಹೆ ನೀಡಿದರು. ಸೊ ಅಭ್ಯರ್ಥಿಗಳ ಸಲಹೆ ನೀಡಿದ್ದಕ್ಕೆ ಕೆ ಪಿ ಎಸ್ ಸಿ ಅವರು ಈ ಒಂದು ನಿರ್ಧಾರವನ್ನು ಚರ್ಚಿಸಿ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಅಭ್ಯರ್ಥಿಯ ಮಾಹಿತಿ ಗೌಪ್ಯ. ಹೌದು, ಇಲ್ಲಿ ಯಾವುದೇ ರೀತಿಯ ವಿದ್ಯಾರ್ಥಿಗಳು ಸ್ಕ್ಯಾನಿಂಗ್ ವೇಳೆ ಯಾರ್ದು ಇದು ಶೀಟು, ಯಾರು ಎಕ್ಸಾಮ್ಸ್ ಬರೆದಾರೆ, ರಿಜಿಸ್ಟರ್ ನಂಬರ್ ಯಾವುದೇ ರೀತಿ ಇರುವುದಿಲ್ಲ. ಅಲ್ಲಿ ಏನಿರುತ್ತೆ ಅಂದರೆ ಪರೀಕ್ಷೆ ನಂತರ O M R sheet scanning ವೇಳೆ ಅಭ್ಯರ್ಥಿಯು ನೋಂದಣಿ ಸಂಖ್ಯೆ ಮತ್ತು ಒ ಎಂ ಆರ್ ಸಂಖ್ಯೆ ಗೊತ್ತಾಗಬಾರದೆಂದು ಒ ಎಂ ಆರ್ ಶೀಟನ್ನು ಎರಡು ಭಾಗವಾಗಿ ವಿಭಜಿಸಲಾಗಿದೆ. ಎರಡು ಭಾಗಗಳ ನಡುವೆ ಹರಡಿಕೊಂಡಿರುವಂತೆ ಬಾರ್ ಕೋಡ್ ಮುದ್ರಿಸಲಾಗಿದೆ. ಈ ಒಂದು ಬಾರ್ ಕೋಡ್ನಲ್ಲಿ ನಿಮ್ಮ ಎಲ್ಲ ರಿಜಿಸ್ಟರ್ ನಂಬರು, ನಿಮ್ಮ ಒಂದು ಏನಿರುತ್ತೆ ಅಭ್ಯರ್ಥಿ ನೋಂದಣಿ ಸಂಖ್ಯೆ, ವಿಷಯ ಸಂಕೇತ, ಸಹಿಗಳು, ಬಾರ್ ಕೋಡ್ ಎಲ್ಲಾನು ಕೂಡ ನಿಮ್ಮ ಒಂದು ಆ ಒಂದು ಬಾರ್ ಕೋಡ್ನಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಸೊ ಪರೀಕ್ಷೆ ನಂತರ ಸಮೀಕ್ಷಕರು ಒ ಎಂ ಆರ್ ಶೀಟನ್ನು ಎರಡು ಭಾಗ ಮಾಡಿ ಪ್ರತ್ಯೇಕವಾಗಿ ಸೀಲ್ ಮಾಡ್ತಾರೆ. ಉತ್ತರ ಇರುವ ಎರಡನೇ ಭಾಗವನ್ನು ಮಾತ್ರ ಸ್ಕ್ಯಾನಿಂಗ್ಗೆ ಕಳಿಸಲಾಗುತ್ತೆ. ಈ ಮೂಲಕ ಸ್ಕ್ಯಾನಿಂಗ್ ವೇಳೆಯೂ ಕೂಡ ಗೌಪ್ಯತೆಯನ್ನು ಕಾಪಾಡಲಾಗುತ್ತೆ ಎಂದು ಕೆ ಪಿ ಎಸ್ ಸಿಯ ಮೂಲಗಳು ತಿಳಿಸಿವೆ ಅಂತ ಹೇಳ್ಬೋದು. ಸೊ ಕೀ ಉತ್ತರ ಬಿಡುಗಡೆಗೆ ತಿಂಗಳು ಬೇಕು. ಹೌದು, ಕಲ್ಯಾಣ ಕರ್ನಾಟಕರಂದು ತೊಂಬತ್ತೇಳು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನೇಮಕಾತಿ ಪರೀಕ್ಷೆ ನಡೆದ ನಾಲ್ಕನೇ ದಿನಕ್ಕೆ ಕೀ ಉತ್ತರವನ್ನು ಬಿಡುಗಡೆ ಮಾಡ್ತಾರೆ. ಆದರೆ ಆರ್ ಪಿ ಸಿ ವೃಂದದ ನೂರ ಐವತ್ತು ಹುದ್ದೆಗಳ ಈ ಒಂದು ಪರೀಕ್ಷೆ ಉತ್ತರಗಳನ್ನು ಇನ್ನೂ ಕೂಡ ಪ್ರಕಟಿಸಿಲ್ಲ. ಯಾಕಂದರೆ O M R sheet scanning ಆದಮೇಲೆ ಅವರು ಈ ಒಂದು ಕೀ ಉತ್ತರಗಳನ್ನು ಪ್ರಕಟಿಸುತ್ತೀವಿ ಅಂತ ಹೇಳಿದ್ದಾರೆ. ಸೊ ಇದಲ್ಲದೆ ಏನೆಲ್ಲ ಹೊಸ ಒಂದು ಬದಲಾವಣೆಗಳು ಕೆ ಪಿ ಎಸ್ ಸಿ ಅವರು ತೆಗೆದುಕೊಂಡಿದ್ದಾರೆ ಅಂತ ನೋಡೋದಾದರೆ, ಇದು ಒಟ್ಟಿನಲ್ಲಿ ಇದು ಬಂದ್ಬಿಟ್ಟು ಬರೀ ಕೆ ಪಿ ಎಸ್ ಸಿ ಅಂತಲ್ಲ, ಇನ್ನು ಮುಂದೆ ಯಾವುದೇ ರೀತಿಯ ಪರೀಕ್ಷೆಗಳು ಕರ್ನಾಟಕದಲ್ಲಿ ನಡೆದರೂ ಕೂಡ ಈ ಒಂದು ಬದಲಾವಣೆಗಳು ನಿಮಗೆ ಕಂಡು ಬರ್ತವೆ ಅಂತ ಹೇಳ್ಬೋದು. ಸೊ ಪರೀಕ್ಷಾ ಕೇಂದ್ರದ ಹಂಚಿಕೆ ನೀತಿ ಎಂದರೇನು? ಇಲ್ಲಿ ವಿಶೇಷವಾಗಿ ನೋಡೋದಾದರೆ, ಸಾಧ್ಯವಾದರೆ ಅಭ್ಯರ್ಥಿಗಳು ತಮ್ಮ ಜಿಲ್ಲೆಯಲ್ಲಿ ಪರೀಕ್ಷಾ ಕೇಂದ್ರದ ಆಯ್ಕೆಯನ್ನು ಪಡೆಯುವುದನ್ನು ಖಚಿತಪಡಿಸಿಕೊಳ್ಳಲು ಸಮಿತಿ ಶಿಫಾರಸು ಮಾಡಿದೆ. ಪರೀಕ್ಷಾ ಕೇಂದ್ರಗಳ ಆಯ್ಕೆ ಅಭ್ಯರ್ಥಿಗಳ ಕೈಯಲ್ಲಿಲ್ಲ. ಅರ್ಜಿ ನಮೂನೆಯಲ್ಲಿ ಯಾವುದೇ ದೋಷಗಳಿದ್ದರೆ ಮಾತ್ರ ಅವರು ಬದಲಾವಣೆಗೆ ಅರ್ಜಿ ಸಲ್ಲಿಸಬಹುದು ಎಂದು ಎನ್ ಟಿ ಎ ತಿಳಿಸಿದೆ. ಓಕೆ, ಸೊ ಅದಾದ ಮೇಲೆ ಪರೀಕ್ಷಾ ತಂಡಗಳಿಗೆ ತರಬೇತಿ. ಸೊ ಇದೆಲ್ಲ ಬೇಡ, ನಮಗೆ ಸಿ ಬಿ ಟಿ ಬಗ್ಗೆ ತುಂಬ ಜನರಿಗೆ ಡೌಟ್ ಇದೆ, ಸಿ ಬಿ ಟಿ ಬಗ್ಗೆ ತಿಳ್ಕೊಳ್ಳೋಣ. ಸಿ ಬಿ ಟಿ ಸಾಧ್ಯವಾಗದ ಸ್ಥಳಕ್ಕೆ ಹೈಬ್ರಿಡ್ ಮಾದರಿ, ಅಂದರೆ ಸಿ ಬಿ ಟಿ ಸ್ವರೂಪವು ಸಾಧ್ಯವಾಗಲಿಲ್ಲ ಅಂದರೆ ಪ್ರಶ್ನೆ ಪತ್ರಿಕೆಯನ್ನು ಡಿಜಿಟಲ್ ರೂಪದಲ್ಲಿ ರವಾನಿಸಿ. ಡಿಜಿಟಲ್ ರೂಪದಲ್ಲಿ ಅಂದರೆ ಇಮೇಲ್ ಮುಖಾಂತರನೋ ಅಥವಾ ಯಾವುದಾದ್ರೂ ಒಂದು ಆನ್ಲೈನ್ ಮುಖಾಂತರ ಅದನ್ನು ಪರೀಕ್ಷೆ ಇರುವ ಒಂದು ಅರ್ಧ ಗಂಟೆ ಮುಂಚೆ ಅವರಿಗೆ ಕಳಿಸ್ಬಿಟ್ಟು ಅಲ್ಲಿ ಪ್ರಿಂಟ್ ತೆಗೆದುಬಿಟ್ಟು ಕೊಡುವಂಥ ಒಂದು ಕೆಲಸ ಮಾಡ್ತೀವಂತ ಹೇಳಿದ್ದಾರೆ. ಈ ರೀತಿ ಮಾಡ್ತೀವಿ ಅಂತ ಇನ್ನೂ ಕನ್ಫರ್ಮ್ ಇಲ್ಲ. ಅಭ್ಯರ್ಥಿಗಳು ಓ ಎಮ್ ಆರ್ ಶೀಟ್ಗಳಲ್ಲಿ ಉತ್ತರಗಳನ್ನು ಬರೆಯಬಹುದು. ಮತ್ತೊಂದು ವಿಧಾನದಲ್ಲಿ ಪರೀಕ್ಷಾ ಕೇಂದ್ರಗಳ ಗೌಪ್ಯ ಸರ್ವರ್ಗಳಿಗೆ ಪ್ರಶ್ನೆ ಪತ್ರಿಕೆಗಳನ್ನು ತಲುಪಿಸಿ. ಗೌಪ್ಯ ಸರ್ವರ್ ಅಂತ ಮೆನ್ಷನ್ ಮಾಡಿದ್ರೆ ಯಾವುದಾದ್ರೂ ಒಂದು ಮಾದರಿಯಲ್ಲಿ ಆನ್ಲೈನ್ ಮುಖಾಂತರ ಪರೀಕ್ಷಾ ಕೇಂದ್ರದಲ್ಲಿ ಅವುಗಳನ್ನು ಮುದ್ರಿಸಿ ಅಭ್ಯರ್ಥಿಗಳಿಗೆ ಹಂಚಬೇಕು ಎಂದು ಸಮಿತಿ ಶಿಫಾರಸು ಮಾಡಿದೆ. ಸೊ ಈ ಒಂದು ಎನ್ ಟಿ ಎ ಸಮಿತಿ ಶಿಫಾರಸು ಮಾಡಿದೆ. ಇದನ್ನು ಯಾವ ರೀತಿಯಾಗಿ ಯೂಸ್ ಮಾಡ್ಕೋತಾರೆ ಅನ್ನೋದನ್ನು ಮುಂದಿನ ಎಕ್ಸಾಮ್ಸ್ಗಳಲ್ಲಿ ನಾವು ನೋಡ್ಬೋದು. ಸೊ ಈ ಒಂದು ಎನ್ ಟಿ ಎ ಸುಧಾರಣೆ ಯಾಕೆ ಮಾಡ್ತಿದ್ದಾರೆ ಅಂದರೆ, ಎರಡು ಸಾವಿರದ ಹದಿನೇಳರಲ್ಲಿ ಸ್ಥಾಪನೆಯಾದ ಎನ್ ಟಿ ಎ ಭಾರತದಲ್ಲಿ ಹದಿನೈದು ಪ್ರಮುಖ ಪ್ರವೇಶ ಪರೀಕ್ಷೆಗಳನ್ನು ನಡೆಸುವ ಜವಾಬ್ದಾರಿ ಹೊಂದಿದೆ. ಜೂನ್ನಲ್ಲಿ ನೀಟ್ ಯು ಜಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶ ಘೋಷಣೆಯಾದ ಕೂಡಲೇ ಪರೀಕ್ಷಾ ಅಕ್ರಮ, ಪ್ರಶ್ನೆ ಪತ್ರಿಕೆ ಸೋರಿಕೆ ಮತ್ತು ಅಂಕ ಬದಲಾವಣೆಯಂತಹ ಆರೋಪಗಳು ಭಾರೀ ಕೋಲಾಹಲಕ್ಕೆ ಕಾರಣವಾದವು. ಕೇಂದ್ರೀಯ ತನಿಖಾ ದಳ ಸಿಬಿಐ ಇದುವರೆಗೆ ಒಟ್ಟು ನಲವತ್ತೈದು ಆರೋಪಿಗಳ ವಿರುದ್ಧ ಐದು ಆರೋಪ ಪಟ್ಟಿಯನ್ನು ಸಲ್ಲಿಸಿದೆ. ಅಂದರೆ ಐದು ಚಾರ್ಜ್ ಶೀಟನ್ನು ಸಲ್ಲಿಸಿದೆ. ಓಕೆ, ಸೊ ಇನ್ನು ಮುಂದೆ ಎಕ್ಸಾಮ್ಸ್ನಲ್ಲಿ ಹಲವಾರು ಬದಲಾವಣೆಗಳಾಗುತ್ತವೆ. ಎಕ್ಸಾಮ್ಸ್ ನಡೆದ ತಕ್ಷಣ ನಿಮಗೆ ಯಾವುದೇ ರೀತಿಯ ಕೀ ಆನ್ಸರ್ ಸಿಗೋದಿಲ್ಲ. ಅದಕ್ಕೆ ನೀವು ಒಂದು ತಿಂಗಳು ವೇಟ್ ಮಾಡಲೇಬೇಕಾಗುತ್ತೆ. ನಿಮ್ಮ ಒಂದು O M R sheet scan ಆದಮೇಲೆ ನಿಮ್ಮ ಒಂದು ಕೀ ಉತ್ತರಗಳು ಬರ್ತವೆ ಅಂತ ಹೇಳ್ಬೋದು. ಸೊ ಈ ಒಂದು ಕೆ ಪಿ ಎಸ್ ಸಿ ಅಥವಾ ಈ ಒಂದು ಪರೀಕ್ಷೆ ಮಾದರಿಯಲ್ಲಿ ಆಗುವಂಥ ಹೊಸ ಬದಲಾವಣೆಗಳ ಕುರಿತು ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೂಡ ಮಾಡಿ. ವಿಡಿಯೋಕ್ಕೆ ಲೈಕ್ ಮಾಡೋದ್ರಿಂದ ಹೆಚ್ಚಿನ ಜನರಿಗೆ ಇದು ತಲುಪುತ್ತೆ ಅಂತ ಹೇಳ್ಬೋದು. ಓಕೆ, ಸೊ ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಹಿಂದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ಪರೀಕ್ಷಾ ಪದ್ಧತಿಯ ಬಗ್ಗೆ ಕಮೆಂಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು.